ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಭಾರತದ ಸ್ಟಾಕ್ ಮಾರ್ಕೆಟ್ನ number one stock according to market cap ಇದರ ಬಗ್ಗೆ ಬ್ರೇಕಿಂಗ್ ಸುದ್ದಿ ಒಂದು ಬಂದಿದೆ ಇವತ್ತು. ಆ ಸುದ್ದಿ ಏನು, ಆ ಕಂಪನಿ ಯಾವುದು, ಅದರಲ್ಲಿ ಏನಾದರೂ ಪಾಸಿಟಿವ್ಸ್ ಇದೆಯಾ, ನೆಗೆಟಿವ್ ಇದೆಯಾ, ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮುಂದುವರಿಯುವ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಕಂಪನಿ ಯಾವುದು, ಅದರ ಬಗ್ಗೆ ನಾವು ನೋಡೋದಾದ್ರೆ Reliance Industries. ನಿಮ್ಗೆಲ್ರಿಗೂ ಗೊತ್ತಿರಬಹುದು, ಈ ಕಂಪನಿ ನಮ್ಮ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ ನ number one stock according to market cap. ನೋಡಬಹುದು, ಇಪ್ಪತ್ತು ಲಕ್ಷದ ಅರವತ್ತೈದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇವತ್ತು ಸ್ಟಾಕ್ ಅಲ್ಲಿ one point seven five percent positive performance ಬಂದಿದೆ. ಓವರ್ ಆಲ್ ಮಾರ್ಕೆಟ್ ಅಲ್ಲಿ ಇವತ್ತು ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇತ್ತು, ಬಟ್ ಈ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ತುಂಬಾ ಜನರಿಗೆ one point seven five percent ಎಂತ ಒಳ್ಳೆ ಪರ್ಫಾರ್ಮೆನ್ಸ್ ಅಂತ ಅನ್ಸ್ಬೋದು, ಬಟ್ ಈ ಸ್ಟಾಕ್ ಗೆ ಅದೇ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಅಂತಲ್ಲ. ಈ ತರದ ಹಲವಾರು ಶೇರ್ಗಳಿದಾವೆ ನಮ್ಮ ಇಂಡಿಯನ್ ಮಾರ್ಕೆಟ್ ಅಲ್ಲಿ. ಯಾಕಂದ್ರೆ ಅವುಗಳು ತುಂಬಾ ದೊಡ್ಡ ಮಟ್ಟದಲ್ಲಿ, ಅಂದ್ರೆ ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ ಶೇರ್ಗಳೇನು ಒಂದೊಂದೇ ದಿನ ಹೋಗ್ತಾವಲ್ಲ ಹತ್ತು ಇಪ್ಪತ್ತು ಪರ್ಸೆಂಟ್, ಆ ರೀತಿಯಾಗಿ ಮೂವ್ ಆಗೋದಿಲ್ಲ ಇವು. One percent, two percent, three percent ಈ ರೀತಿಯಾಗಿ ಮೂವ್ ಆಗೋದು. ತ್ರೀ ಪರ್ಸೆಂಟ್ ಅಂದ್ರೆ ಅದು ಹೈಯೆಸ್ಟ್, ತುಂಬಾ ರೇರ್ ಆ ರೀತಿಯ ರ್ಯಾಲಿ ನೋಡ್ಲಿಕ್ಕೆ ಸಿಗೋದು ಈ ರೀತಿಯ ಕಂಪನೀಸ್ ಅಲ್ಲಿ. ಯಾಕಂದ್ರೆ ಇಲ್ಲಿ ಯಾವಾಗ್ಲೂ ವಾಲ್ಯೂಮ್ಸ್ ಹೆವಿ ಇರುತ್ತೆ. ಒಬ್ರು ಸೆಲ್ ಮಾಡಿದ್ರೆ ಇನ್ನೊಬ್ರು ಬೈ ಮಾಡ್ತಿರ್ತಾರೆ, ಇನ್ನೊಬ್ರು ಬೈ ಮಾಡಿದ್ರೆ ಇನ್ನೊಬ್ರು ಸೆಲ್ ಮಾಡ್ತಿರ್ತಾರೆ. ಹಾಗಾಗಿ ಟೂ ಪರ್ಸೆಂಟ್ ಅಥವಾ ತ್ರೀ ಪರ್ಸೆಂಟ್ ಪರ್ಫಾರ್ಮೆನ್ಸ್ ಬಂತು ಅಂದ್ರೆ ಅದು ಬೆಟರ್ ಪರ್ಫಾರ್ಮೆನ್ಸ್ ಅಂತಾನೆ ಕನ್ಸಿಡರ್ ಆಗುತ್ತೆ. ಹಾಗೆ ಯಾಕೆ ಇವತ್ತು ಈ ಸ್ಟಾಕ್ ಸುದ್ದಿಯಲ್ಲಿತ್ತು, ಇದರ ಹಿಂದಿನ ಕಾರಣ ಏನು ಅಂತ ನೋಡಿದರೆ, ಆಕ್ಚುಲಿ ಈ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ರಿಪೋರ್ಟ್ ಬಂದಿದೆ. ಆ ರಿಪೋರ್ಟ್ ಅನ್ನ ಪಬ್ಲಿಷ್ ಮಾಡಿರೋರು ಯಾರು ಅಂದ್ರೆ ನುವಾಮಾ. ನುವಾಮಾದವರು ಒಂದು ರಿಪೋರ್ಟ್ ಅನ್ನ ಪಬ್ಲಿಷ್ ಮಾಡಿದ್ದಾರೆ, ಪಾಸಿಟಿವ್ ರಿಪೋರ್ಟ್ ಅಂತಾನೆ ಹೇಳ್ಬೋದು ಈ ಸ್ಟಾಕ್ ಬಗ್ಗೆ. ಏನದು ರಿಪೋರ್ಟ್? ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಆಗಾಗ ಕಂಪನೀಸ್ ರೀ ರೇಟಿಂಗ್ ಆಗ್ತಾ ಇರುತ್ತೆ. ಬ್ರೋಕರೇಜಸ್ ಕಂಪನಿಗಳನ್ನ ಸ್ಟಡಿ ಮಾಡಿ ಅವುಗಳ ಮೇಲೆ ರಿಪೋರ್ಟ್ಸ್ ಅನ್ನ ಕೊಡ್ತಾ ಇರ್ತಾರೆ, ಜೊತೆಗೆ ಕೆಲವೊಂದು ಟಾರ್ಗೆಟ್ಸ್ ಅನ್ನು ಕೂಡ ಕೊಡ್ತಾ ಇರ್ತಾರೆ. ಬಟ್ ನಾವಂತೂ ಟಾರ್ಗೆಟ್ಸ್ ಅನ್ನ ನೋಡಿ ಇನ್ವೆಸ್ಟ್ ಮಾಡೋದಿಲ್ಲ, ಜೊತೆಗೆ ಬ್ರೋಕರೇಜಸ್ ರಿಪೋರ್ಟ್ ನೋಡಿ ಇನ್ವೆಸ್ಟ್ ಮಾಡೋದಿಲ್ಲ. ಆದ್ರೆ ನಾವು ಕಂಪನಿಯ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಬೇಕು ಅಂತಂದ್ರೆ ಈ ರೀತಿಯ ಬ್ರೋಕರೇಜಸ್ ಪಬ್ಲಿಷ್ ಮಾಡುವಂತ ರಿಪೋರ್ಟ್ಸ್ ಅನ್ನ ಓದ್ಬೇಕಾಗುತ್ತೆ. ಯಾಕಂದ್ರೆ ಅವರು ಸಾಕಷ್ಟು ಮಾಹಿತಿಯನ್ನ ತಿಳ್ಕೊಂಡು ಪಬ್ಲಿಷ್ ಮಾಡ್ತಾರೆ. ಯಾಕಂದ್ರೆ ನಾವೇ ಹೋಗಿ ರಿಲಯನ್ಸ್ ಇಂಡಸ್ಟ್ರೀಸ್ ಅಲ್ಲಿ ಮ್ಯಾನೇಜ್ಮೆಂಟ್ ಜೊತೆ ಮಾತಾಡ್ಬೇಕು ಅಂದ್ರೆ ಖಂಡಿತ ಪರ್ಮಿಷನ್ ಸಿಗೋದಿಲ್ಲ. ಆದ್ರೆ ಬ್ರೋಕರೇಜಸ್ ಪರ್ಮಿಷನ್ ಪಡ್ಕೊಳ್ತಾರೆ, ಅವ್ರಿಗೆ ಇರುತ್ತೆ. ಹೋಗಿ ಡೈರೆಕ್ಟ್ ಆಗಿ ಮ್ಯಾನೇಜ್ಮೆಂಟ್ ಜೊತೆ ಕೂಡ ಕೂತು ಮಾತಾಡುವಂತ ಕೆಪಾಸಿಟಿ ಇರುತ್ತೆ. ಜೊತೆಗೆ ಅದಕ್ಕೆ ತಕ್ಕಂತೆ ರಿಪೋರ್ಟ್ಸ್ ಗಳನ್ನು ಕೂಡ ಕೊಡ್ತಾರೆ. As a small share holders ನಮ್ಗೆ ಅಂತಹ ಅಪಾರ್ಚುನಿಟಿ ಸಿಗೋದಿಲ್ಲ. ಹಾಗಾಗಿ ಈ ರೀತಿಯ ರಿಪೋರ್ಟ್ ಗಳನ್ನ ನೋಡಿದಾಗ ನಮ್ಗೆ ಸಾಕಷ್ಟು ವಿಚಾರಗಳು ಕಂಪನಿಗಳ ಬಗ್ಗೆ ಗೊತ್ತಾಗುತ್ತೆ. ಆ ನಿಟ್ಟಿನಲ್ಲಾದ್ರೂ ನಾವು ಈ ರೀತಿಯ ರಿಪೋರ್ಟ್ ಗಳನ್ನ ಓದಬೇಕು. ಇನ್ವೆಸ್ಟ್ ಮಾಡೋದು ಬಿಡೋದು ಸೆಕೆಂಡ್ರಿ, ಬಟ್ ರಿಪೋರ್ಟ್ ಗಳನ್ನ ಓದಿದಾಗ ಸಾಕಷ್ಟು ಹೊಸ ವಿಚಾರಗಳು ಗೊತ್ತಾಗುತ್ತೆ ಕಂಪನಿಗಳ ಬಗ್ಗೆ. ಹಾಗಾದ್ರೆ ಏನ್ ರಿಪೋರ್ಟ್ ಅನ್ನ ಕೊಟ್ಟಿದ್ದ ರಿಲಯನ್ಸ್ ಬಗ್ಗೆ ಅಂತ ನೋಡಿದರೆ ನೋಡಬಹುದು, Solar a Jio moment for Mukesh Ambani.
Reliance shares get highest target price from Nuvama. Target price ಅನ್ನ ಹೈಕ್ ಮಾಡಿದ್ದಾರೆ. ಈ ಹಿಂದೆ ಒಂದು ಟಾರ್ಗೆಟ್ ಅನ್ನ ಕೊಟ್ಟಿದ್ರು, ಆ ಟಾರ್ಗೆಟ್ ಅನ್ನ ಈಗ ಇನ್ನೂ ಜಾಸ್ತಿ ಮಾಡಿದ್ದಾರೆ. ಯಾಕೆ ಜಾಸ್ತಿ ಮಾಡಿದ್ದಾರೆ ಅನ್ನೋದಕ್ಕೆ ಕೆಲವು ಕಾರಣಗಳನ್ನು ಕೂಡ ಕೊಟ್ಟಿದ್ದಾರೆ. ಆ ಕಾರಣಗಳೇ ನಮ್ಗೆ ಇಂಪಾರ್ಟೆಂಟ್. ಟಾರ್ಗೆಟ್ ಇಂಪಾರ್ಟೆಂಟ್ ಅಲ್ಲ, ಅವರು ಟಾರ್ಗೆಟ್ ಎಷ್ಟಾರ ಕೊಡ್ಲಿ. As a long term investor, long term ಅಲ್ಲಿ ವೆಲ್ತ್ ಕ್ರಿಯೇಟ್ ಆಗ್ಬೇಕು ಅಂದ್ರೆ ಆ ಕಂಪನಿಯ ಬಿಸ್ನೆಸ್ ಚೆನ್ನಾಗಿ ಬೆಳಿಬೇಕು. ಅದ್ರ ಬಗ್ಗೆ ಏನಾದ್ರೂ ಪಾಸಿಟಿವ್ಸ್ ಹೇಳಿದಾರ, ಇದೆಯಾ, ಪ್ರಾಕ್ಟಿಕಲಿ ಪಾಸಿಬಲ್, ಇವುಗಳನ್ನ ತಿಳ್ಕೊಳ್ಳೋದು ತುಂಬಾನೇ ಕ್ರೂಷಿಯಲ್ ಆಗುತ್ತೆ ಇನ್ವೆಸ್ಟರ್ಸ್ಗೆ. ಆ ವಿಚಾರದಲ್ಲಿ ನಾವು ಒಂದಷ್ಟು ಪಾಯಿಂಟ್ಸ್ ಗಳ ಕಡೆ ಈ ವಿಡಿಯೋದಲ್ಲಿ ಗಮನವನ್ನ ಕೊಡೋಣ. ಮೊದಲಿಗೆ ಟಾರ್ಗೆಟ್ ಅನ್ನ ನೋಡೋಣ, ಯಾಕಂದ್ರೆ ಎಲ್ರಿಗೂ ಕುತೂಹಲ ಇರುತ್ತೆ ಎಷ್ಟು ಟಾರ್ಗೆಟ್ ಕೊಟ್ಟಿದ್ದಾರೆ ಅಂತ. ಇಲ್ಲೇ ಇದೆ ನೋಡಬಹುದು, ಸಾವಿರದ ಎಂಟುನೂರ ಒಂದ್ ರೂಪಾಯಿ ಕೊಟ್ಟಿದ್ದಾರೆ. ಇವಾಗ ಸ್ಟಾಕ್ ಅರೌಂಡ್ ಸಾವಿರದ ಐನೂರು ಚಿಲ್ಲರೆಯಲ್ಲಿ ಟ್ರೇಡ್ ಆಗ್ತಿದೆ. ಸಾವಿರದ ಎಂಟುನೂರು ಕೊಟ್ಟಿದ್ದಾರೆ. ಬಟ್ ಈ ಹಿಂದೆ ಸಾವಿರದ ಏಳ್ನೂರು ಚಿಲ್ಲರೆ ಕೊಟ್ಟಿದ್ರು ಟಾರ್ಗೆಟ್ ಅನ್ನ, ಈಗ ಅದನ್ನ ಹೈಕ್ ಮಾಡಿದ್ದಾರೆ. ನಾವು ಈ ಟಾರ್ಗೆಟ್ ಅಚೀವ್ ಆಗ್ಲಿ ಅಂತ ಕಾಯೋರಲ್ಲ. ನಮ್ಗೇನಿದ್ರು ಸಾವಿರದ ಐನೂರಲ್ಲಿರೋ ಸ್ಟಾಕ್ ಎರಡ್ ಸಾವಿರ ಆಗ್ಬೇಕು, ಮೂರ್ ಸಾವಿರ ಆಗ್ಬೇಕು, ನಾಲ್ಕು ಸಾವಿರ ಆಗ್ಬೇಕು, ಆ ರೀತಿಯ ರಿಟರ್ನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡೋರು. ಕಂಪನಿಯಲ್ಲಿ ಲಾಂಗ್ ಟರ್ಮ್ ಅಲ್ಲಿ ಪೊಟೆನ್ಶಿಯಲ್ ಇದೆಯಾ, ಪೊಟೆನ್ಶಿಯಲ್ ಇರುವಂತ ಕಡೆ ಮಾತ್ರ ಆ ರೀತಿ ರಿಟರ್ನ್ ಸಿಗೋದು. ಇವರು ಒನ್ ಇಯರ್ ಟಾರ್ಗೆಟ್ ಅನ್ನ ಕೊಡ್ತಾರೆ. Usually brokerages one year target ಅನ್ನ ಕೊಡ್ತಾರೆ ಅಷ್ಟೇ. ನಾವು ಒನ್ ಇಯರ್ ಮಾತ್ರ ಯೋಚನೆ ಮಾಡೋದಿಲ್ಲ, ಫೈವ್ ಇಯರ್ಸ್, ಟೆನ್ ಇಯರ್ಸ್ ಈ ರೀತಿ ಯೋಚನೆ ಮಾಡ್ತೀವಿ. ಹಾಗಾಗಿ ನಮ್ಗೆ ಟಾರ್ಗೆಟ್ಸ್ ಇಂಪಾರ್ಟೆಂಟ್ ಅಲ್ಲ, ಬಟ್ ಕಂಪನಿಯ ಬಿಸ್ನೆಸ್ ಬಗ್ಗೆ ಏನ್ ಹೇಳಿದ್ದಾರೆ ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಎಸ್ಪೆಷಲಿ ಇವರು ಸೋಲಾರ್ ಮಾಡ್ಯೂಲ್ಸ್ ಗೆ ಸಂಬಂಧಪಟ್ಟಂತೆ ಈ ರಿಪೋರ್ಟ್ ಅಲ್ಲಿ ಟಾರ್ಗೆಟ್ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ವಿಚಾರಗಳನ್ನ ಕವರ್ ಮಾಡಿದ್ದಾರೆ. ನೋಡಬಹುದು, R I L's modules business twenty gigawatt capacity yields an sorry an E V of rupees twenty billion dollar which could trigger a valuation re-rating for R I L. ಅಂದ್ರೆ ಕಂಪನಿಯ ಮಾಡ್ಯೂಲ್ಸ್ ಬಿಸ್ನೆಸ್ ಕೆಪಾಸಿಟಿ ಏನಿದೆ ಟ್ವೆಂಟಿ ಗಿಗಾವ್ಯಾಟ್, ಇನ್ನು ಪೂರ್ತಿ ಆಪರೇಟಿಂಗ್ ಇಲ್ಲ, ಬಟ್ ಅವರ ಟಾರ್ಗೆಟ್ ಅಷ್ಟು. ಇ ವಿ ಅಂದ್ರೆ enterprise value of twenty billion dollar. ಇದರಿಂದ ಆರ್ ಐ ಎಲ್ ಸ್ಟಾಕ್ ನ ರೀರೇಟಿಂಗ್ ಆಗಬಹುದು ಅನ್ನೋಂತ ಎಕ್ಸ್ಟಿಮೇಷನ್ ಅನ್ನ ಕೊಡ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ಏನಂದ್ರೆ, ಎರಡ್ ಸಾವಿರದ ಹದಿನೇಳರಲ್ಲಿ ರಿಲಯನ್ಸ್ ಜಿಯೋ ಯಾವಾಗ ಲಾಂಚ್ ಮಾಡಿತ್ತು ಆ ಸಂದರ್ಭದಲ್ಲೂ ಕೂಡ ಇದೇ ರೀತಿಯ ರೀರೇಟಿಂಗ್ ನಡೆದಿದೆ. ಈಗ ಸೋಲಾರ್ ಮಾಡ್ಯೂಲ್ಸ್ ಗೆ ಸಂಬಂಧಪಟ್ಟಂತೆ, ಆಗ ರಿಲಯನ್ಸ್ ಜಿಯೋಗೆ ಸಂಬಂಧಪಟ್ಟಂತೆ ಜಿಯೋ ಯಾವ ರೀತಿ ಇಂಪ್ಯಾಕ್ಟ್ ಮಾಡ್ತು ಅಂತ ನಮ್ಗೆಲ್ರಿಗೂ ಗೊತ್ತಿದೆ, ನಾವು ಕಣ್ಮುಂದೆ ನೋಡಿದ್ದೀವಿ. ಹಾಗಾಗಿ ಇನ್ ಕೇಸ್ ಈ ಕಂಪನಿಯ ಟಾರ್ಗೆಟ್ ಏನಿದೆ ಅದನ್ನ ಅಚೀವ್ ಮಾಡ್ಕೊಂಡೋದ್ರೆ ಬಹುಶಃ ನೆಕ್ಸ್ಟ್ ಜಿಯೋ ಆಗೋದ್ರಲ್ಲಿ ಡೌಟ್ ಇಲ್ಲ ಸೋಲಾರ್ ಮಾಡ್ಯೂಲ್ ಬಿಸ್ನೆಸ್. ಇಲ್ಲೇ ನೋಡಬಹುದು, R I L's new energy roll out will not only add over fifty percent to P A T but also re-rate valuations. ಈ ನ್ಯೂ ಎನರ್ಜಿ ರೋಲ್ ಔಟ್ ಏನಿದೆ ಕಂಪನಿಯ ಪ್ಯಾಟ್ಗೆ ಫಿಫ್ಟಿ ಪರ್ಸೆಂಟ್ ಅಥವಾ ಅದಕ್ಕಿಂತ ಜಾಸ್ತಿ ಆಡ್ ಮಾಡಬಹುದು ಅನ್ನುವಂತ ಮಾತನ್ನ ಹೇಳ್ತಿದ್ದಾರೆ. ಇದರ ಜೊತೆಗೆ ವ್ಯಾಲ್ಯೂಯೇಷನ್ ರೀರೇಟಿಂಗ್ ಕೂಡ ಆಗುವ ಸಾಧ್ಯತೆಗಳಿರುತ್ತೆ. ಅದರಲ್ಲೂ including O two C, oil to chemical business ಏನಿದೆ ಅದನ್ನು ಸೇರಿಸಿ, ಯಾಕಂದ್ರೆ ಅದು ಕೂಡ ಬಿಗ್ ಟಾರ್ಗೆಟ್ ಇದೆ given its net zero carbon target by twenty thirty five. ಇವೆಲ್ಲವೂ ಕೂಡ ಈ ಕಂಪನಿಗೆ ಪಾಸಿಟಿವ್ಸ್ ಆಗಬಹುದು ಅಂತ. ಈಗಾಗಲೇ O two C business almost ಪ್ಯಾಟ್ಗೆ half contribution ಮಾಡ್ತಾ ಇದೆ. ಜೊತೆಗೆ ಕಂಪನಿ ಸೋಲಾರ್ ಫೆಸಿಲಿಟೀಸ್ ಹಾಗೂ ಮೂವತ್ತು gigawatt hour battery facility setup ಮಾಡ್ಲಿಕ್ಕೆ ಕೂಡ ಪ್ಲಾನ್ ಹಾಕೊಂಡಿದೆ. ಗ್ರೀನ್ ಹೈಡ್ರೋಜನ್ ಹಾಗೆ ಎಲೆಕ್ಟ್ರೋಲೈಸರ್ ಮ್ಯಾನುಫ್ಯಾಕ್ಚರಿಂಗ್ ಗೆ ಪ್ಲಾನ್ ಹಾಕೊಂಡಿದೆ, ಅದು ಕೂಡ ಆನ್ ಟ್ರಾಕ್ ಇದೆ ಅಂತ ಹೇಳ್ತಾ ಇದೆ. ಜೊತೆಗೆ ಟೆಕ್ನಾಲಜಿ ಟೈಅಪ್ ಅನ್ನು ಕೂಡ ಇತ್ತೀಚೆಗೆ ಅನೌನ್ಸ್ ಮಾಡಿದೆ ನೆಲ್ ಅಸಾ ಜೊತೆ. ಜೊತೆಗೆ ಐವತ್ತೈದು ಸಿಬಿಜಿ ಪ್ಲಾಂಟ್ ಸೆಟಪ್ ಮಾಡೋ ಕಡೆ ಗಮನವನ್ನ ಕೊಡ್ತಾ ಇದೆ. ಇದೆಲ್ಲವೂ ಕೂಡ ಕಂಪನಿಯ ಪ್ಯಾಟ್ಗೆ ಮುಂದಿನ ದಿನಗಳಲ್ಲಿ ಬಿಗ್ ಕಾಂಟ್ರಿಬ್ಯೂಷನ್ ಮಾಡಬಹುದು ಅನ್ನೋದು ನುವಾಮ ರಿಪೋರ್ಟ್ ನ ಸಾರ. ಜೊತೆಗೆ ಇವರು ಕಂಪನಿಯ ಅಪ್ಕಮಿಂಗ್ ಎ ಜಿ ಎಂ ಏನಿದೆ, ಆಗಸ್ಟ್ ಅಥವಾ ಸೆಪ್ಟೆಂಬರ್ ಅಲ್ಲಿ ಇರುತ್ತೆ ಯೂಶುವಲಿ, ಅದನ್ನ ವಾಚ್ ಔಟ್ ಮಾಡಬೇಕಾಗುತ್ತೆ ಅಂತ ಹೇಳ್ತಿದ್ದಾರೆ. ಅಲ್ಲಿ ಏನೆಲ್ಲ ಅಪ್ಡೇಟ್ ಗಳನ್ನ ಮುಖೇಶ್ ಅಂಬಾನಿ ಅವರು ಕೊಡ್ತಾರೆ, ಕಂಪನಿಯ ಫ್ಯೂಚರ್ ಬಗ್ಗೆ, ಎನರ್ಜಿ ಸ್ಪೇಸ್ಗೆ ಯಾವ ರೀತಿ ಇಂಪಾರ್ಟೆನ್ಸ್ ಕೊಡ್ತಾರೆ, ಜಿಯೋಗೆ, ರಿಟೇಲ್ಗೆ, ಇವೆಲ್ಲವೂ ಕೂಡ ಮ್ಯಾಟರ್ ಆಗುತ್ತೆ. ಎಲ್ಲ ವಿಚಾರಗಳನ್ನ ಗಮನದಲ್ಲಿಟ್ಕೊಂಡು ಅವರು ಬೈ ರೇಟಿಂಗ್ ಅನ್ನ ಕೊಟ್ಟಿದ್ದಾರೆ. ತುಂಬಾ ಜನ ಕಮೆಂಟ್ ಮಾಡ್ತಾ ಇರ್ತೀರಿ, ನಾನು ನೋಡ್ತೀನಿ ಕೆಲವು ಸಲ ಈ ರೀತಿಯ ರಿಪೋರ್ಟ್ ಗಳನ್ನ ಕವರ್ ಮಾಡಿದಾಗ ಬಹುಶಃ ಅವರು ಎಕ್ಸಿಟ್ ಆಗ್ಬೇಕು ಅನ್ಸುತ್ತೆ, ಹಾಗಾಗಿ ಬೈ ರೇಟಿಂಗ್ ಅನ್ನ ಕೊಟ್ಟಿದ್ದಾರೆ ಅಂತ ಇರಬಹುದು. ಕೆಲವು ಸಲ ಆ ರೀತಿಯ ಪಾಸಿಬಿಲಿಟೀಸ್ ಕೂಡ ಇರುತ್ತೆ. ಬಟ್ ನಾವು ನೋಡ್ಬೇಕಾಗಿರೋದು ಅವ್ರು ಬೈ ರೇಟಿಂಗ್ ಕೊಟ್ರು ಸೆಲ್ ರೇಟಿಂಗ್ ಕೊಟ್ರು ಅನ್ನೋದಲ್ಲ, ಅವ್ರು ಹೇಳ್ತಿರುವಂತ ವಿಷಯ ಏನು, ಅದ್ರಲ್ಲಿ ಏನಾದ್ರೂ ತಿರುಳಿದ್ಯಾ? ಯಾಕಂದ್ರೆ ಅದನ್ನೇನು ಮುಚ್ಚಿಡಕ್ಕಾಗೋದಿಲ್ಲ. ರಿಲಯನ್ಸ್ ಇಂಡಸ್ಟ್ರೀಸ್ ನ ಎ ಜಿ ಎಂ ನೋಡಿದ್ರೆ ನಮ್ಗೆ ಗೊತ್ತಾಗ್ಬಿಡುತ್ತೆ. ಜೊತೆಗೆ ಈಗಾಗಲೇ ರಿಲಯನ್ಸ್ ಇಂಡಸ್ಟ್ರೀಸ್ ಸಾಕಷ್ಟು ಇನ್ವೆಸ್ಟ್ಮೆಂಟ್ ಅನ್ನ ಎನರ್ಜಿ ಸ್ಪೇಸ್ ಗೆ ಸಂಬಂಧಪಟ್ಟಂತೆ ಮಾಡಿದೆ, ಅದೆಲ್ಲ ನಮ್ ಕಣ್ಣು ಮುಂದೆ ಇದೆ. ಹಾಗಾಗಿ ಲಾಂಗ್ ಟರ್ಮ್ ಅಲ್ಲಿ ಕಂಪನಿ ಪರ್ಫಾರ್ಮೆನ್ಸ್ ಹೇಗಿರುತ್ತೆ ಅನ್ನೋದು ನಮ್ಗೆ ಇಂಪಾರ್ಟೆಂಟ್. ಅದಕ್ಕೆ ನಾನು ಮುಂಚೆನೆ ಹೇಳಿದ್ದು, ಇವರು ಕೊಟ್ರೆ ಟಾರ್ಗೆಟ್ ಒನ್ ಇಯರ್ ಟಾರ್ಗೆಟ್ ಕೊಡ್ತಾರೆ, ನಮ್ಗೆ ಅದೆಲ್ಲ important. Five years ten years ಅಲ್ಲಿ ಯಾವ ರೀತಿ ಕಂಪನಿ ಪರ್ಫಾರ್ಮ್ ಮಾಡುತ್ತೆ ಅದು ಇಂಪಾರ್ಟೆಂಟ್ ಅಂತ. ಹಾಗಾಗಿ ಅವರ ರೇಟಿಂಗ್ ಯಾವ್ದೋ ಉದ್ದೇಶಕ್ಕಾದ್ರೂ ಕೊಟ್ಟಿರ್ಲಿ, ನಮಗೆ ಬೇಕಾಗಿರೋದು ಕಂಪನಿಯ ಫ್ಯೂಚರ್ ಹೇಗಿರುತ್ತೆ ಅನ್ನೋದು. ಅದನ್ನ ನಾವು ಪ್ರಾಪರ್ ಆಗಿ ತಿಳ್ಕೊಂಡ್ರೆ ಯಾವ ರೇಟಿಂಗ್ ಇಂಪ್ಯಾಕ್ಟ್ ಮಾಡೋದಿಲ್ಲ. ಯಾಕಂದ್ರೆ ಹಲವಾರು ಷೇರುಗಳಲ್ಲಿ ನಾವು ನೋಡಿದ್ವಿ, ರೇಟಿಂಗ್ ಕೊಟ್ಟಾಗ ಏನ್ ಮೂವ್ ಆಗೋದಿಲ್ಲ. ಅವ್ರು ಬೈ ರೇಟಿಂಗ್ ಕೊಟ್ರು ಅಂದ ತಕ್ಷಣ ಮೇಲೆ ಹೋಗೋದಿಲ್ಲ. ಕಂಪನಿಯ ಬಿಸ್ನೆಸ್ಗೆ ಕಾಂಟ್ರಿಬ್ಯೂಷನ್ ಬಂತಾ, ಲಾಭ ಜಾಸ್ತಿ ಆಯ್ತಾ, ಆಗ ಮಾತ್ರ ಸ್ಟಾಕ್ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡೋದು. ಇಲ್ಲ ಅಂತಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಸ್ವಲ್ಪ ಮೇಲೆ ಹೋದ್ರು ಆನಂತರ ಕೆಳಗಡೆ ಬಂದೇ ಬರುತ್ತವೆ. ರಿಲಯನ್ಸ್ ಇಂಡಸ್ಟ್ರೀಸ್ ಇಲ್ಲಿವರೆಗಿನ ವ್ಯಾಲ್ಯೂ ಕ್ರಿಯೇಷನ್ ಏನಿದೆ ಅಥವಾ ವೆಲ್ತ್ ಕ್ರಿಯೇಷನ್ ಏನಿದೆ ಅದ್ರ ಮೇಲೆ ನಿಮ್ಗೆ ನಂಬಿಕೆ ಇದೆಯಾ? ಫ್ಯೂಚರ್ ಅಲ್ಲೂ ಇದೇ ರೀತಿ ಪರ್ಫಾರ್ಮ್ ಮಾಡಬಹುದು ಅಂತ ನಂಬಿಕೆ ಇದೆ ಅಟ್ಲೀಸ್ಟ್ ಮುಖೇಶ್ ಅಂಬಾನಿ ಅವರು ಇರೋವರೆಗೂ? ಹಂಗಿದ್ರೆ ಸ್ಟಡಿ ಮಾಡಿ, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡುವುದು, ಅದರಲ್ಲಿ ಏನಿಲ್ಲ. ಇಲ್ಲಿ ನೋಡಬಹುದು, ಕೆಲವೊಂದು ಕ್ಯಾಲ್ಕುಲೇಷನ್ಸ್ ಅನ್ನು ಕೂಡ ಮಾಡಿದ್ದಾರೆ ಎನರ್ಜಿ ಸೆಗ್ಮೆಂಟ್ ಗೆ ಸಂಬಂಧಪಟ್ಟಂತೆ. ಮಾಡ್ಯೂಲ್ಸ್ ಪ್ಲಸ್ ಪವರ್ ಎರಡನ್ನು ಕೂಡ ಇನ್ಕ್ಲೂಡ್ ಮಾಡಿ ಕ್ಯಾಲ್ಕುಲೇಷನ್ ಅನ್ನು ಮಾಡಿದ್ದಾರೆ. ಎಫ್ ವೈ ಟ್ವೆಂಟಿ ಸೆವೆನ್ ಇಂದ ಎಫ್ ವೈ ತರ್ಟಿ ವರೆಗೂ ಟ್ವೆಂಟಿ ಬಿಲಿಯನ್ ರುಪೀಸ್ ಇಂದ ನೂರ ಹದಿನಾಲ್ಕು ಬಿಲಿಯನ್ ರುಪೀಸ್ ಕ್ಯಾಲ್ಕುಲೇಟ್ ಮಾಡ್ತಿದ್ದಾರೆ. One forty percent C A G R over F Y twenty six to thirty. ಇದು ನ್ಯೂ ಎನರ್ಜಿ ಸೆಗ್ಮೆಂಟ್ ಗೆ ಸಂಬಂಧಪಟ್ಟಂತೆ ಮಾತ್ರ. ಈ ಸೆಗ್ಮೆಂಟ್ ಇಷ್ಟು ರೀತಿಯಾಗಿ ಬೆಳಿಬಹುದು ಅಂತಂದ್ರೆ ಇಪ್ಪತ್ತು ಬಿಲಿಯನ್ ಇಂದ ನೂರ ಹದಿನಾಲ್ಕು ಬಿಲಿಯನ್ಗೆ ಹೋಗ್ಬೋದು ಅನ್ನುವಂತ ಎಸ್ಟಿಮೇಟ್ ಅನ್ನ ಮಾಡ್ತಾ ಇದ್ದಾರೆ. ನೂರ ನಲವತ್ತು ಪರ್ಸೆಂಟ್ ಸಿ ಎ ಜಿ ಆರ್ ಎರಡ್ ಸಾವಿರದ ಇಪ್ಪತ್ತಾರರಿಂದ ಎರಡ್ ಸಾವಿರದ ಮೂವತ್ತು. ಜೊತೆಗೆ ಈ ಕೆಪಾಸಿಟಿ ಅಡಿಷನ್ಸ್ ಏನಿದೆ ಅದನ್ನೇನಾದ್ರೂ ಫಾಸ್ಟ್ ಆಗಿ ಕಂಪನಿ ರ್ಯಾಂಪ್ ಅಪ್ ಮಾಡಿದ್ರೆ ಇದು ಇನ್ನು ಜಾಸ್ತಿ ಆಗುವಂತ ಚಾನ್ಸಸ್ ಕೂಡ ಇರುತ್ತೆ. ಅಂತಹ ಪಾಸಿಬಿಲಿಟಿಯನ್ನು ಕೂಡ ನುವಾಮ ಹೇಳ್ತಾ ಇದೆ. ಇನ್ ಕೇಸ್ ಇದೇ ರೀತಿ ಗ್ರೋತ್ ಆದ್ರೆ ಕಂಪನಿಯ ಟಾರ್ಗೆಟ್ ಏನಿದೆ, ಎರಡ್ ಸಾವಿರದ ಮೂವತ್ತರಷ್ಟರಲ್ಲಿ ಕಂಪನಿಯ ಎನರ್ಜಿ ಸೆಗ್ಮೆಂಟ್ ಇಂದಾನೆ ಫಿಫ್ಟಿ ಪರ್ಸೆಂಟ್ ಪ್ಯಾಟ್ ಕಾಂಟ್ರಿಬ್ಯೂಷನ್ ಬರಬೇಕು ಅಂತ. ಯಾಕಂದ್ರೆ ಇದನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎ ಜಿ ಎಂ ಅಲ್ಲಿ ಕಂಪನಿ ಹೇಳಿದೆ. ಅದನ್ನ ಅಚೀವ್ ಮಾಡೋದು ಕೂಡ ತುಂಬಾ ಸುಲಭ ಆಗುತ್ತೆ ಅಂತ ಹೇಳ್ತಿದೆ. ಹಾಗೆ ಈ ಸೆಗ್ಮೆಂಟ್ ಅಲ್ಲಿ ಆಸ್ ಆಫ್ now ವಾರಿ ಎನರ್ಜೀಸ್ ಹಾಗೂ ಪ್ರೀಮಿಯರ್ ಎನರ್ಜೀಸ್ ಕೆಲಸ ಮಾಡ್ತಿದ್ದಾವೆ. ಸೋಲಾರ್ ಮಾಡ್ಯೂಲ್ಸ್ ಸೆಗ್ಮೆಂಟ್ ಅಲ್ಲಿ ಎರಡು ಕಂಪನಿಗಳು ನೋಡಬಹುದು, ಟೆನ್ ಬಿಲಿಯನ್ ಡಾಲರ್ ಹಾಗೂ ಸಿಕ್ಸ್ ಬಿಲಿಯನ್ ಡಾಲರ್ ಇದೆ. ಇವುಗಳಿಗೆ ಹೋಲಿಸಿದ್ರೆ ಬಿಗ್ ಕೆಪಾಸಿಟಿ ಅಡಿಷನ್ ಆಗುತ್ತೆ twenty billion dollar Reliance Industries.
ದೊಡ್ಡ ಕಂಪನಿ, ಟಾರ್ಗೆಟ್ಗಳು ಕೂಡ ದೊಡ್ಡದಾಗಿ ಇರ್ತವೆ, ದೊಡ್ಡದನ್ನೇ ಅವರು ಕೂಡ ಟಾರ್ಗೆಟ್ ಮಾಡ್ತಾರೆ. ನೋಡಬಹುದು, twenty gigawatt fully integrated solar equipment manufacturing facility could potentially translate into much higher E V. ಈ ಎಲ್ಲ ವಿಚಾರಗಳನ್ನ ತನ್ನ ರಿಪೋರ್ಟ್ ಅಲ್ಲಿ ನುವಾಮ ಹೇಳಿದೆ. ಇಲ್ಲಿ ಇನ್ನೂ ಒಂದಷ್ಟು ವಿಚಾರಗಳಿದೆ, ಒಂದ್ಸಲ ಬೇಕಿದ್ರೆ ವಿಡಿಯೋನ ಪಾಸ್ ಮಾಡಿ ಓದ್ಕೊಳ್ಬಹುದು. ಹಾಗೆ ಇತ್ತೀಚೆಗೆ ಒಂದು ರಿಪೋರ್ಟ್ ಅನ್ನು ಕೂಡ ನಾನು ಕವರ್ ಮಾಡಿದ್ದೆ. ನೋಡಬಹುದು, ಇದು ಏಪ್ರಿಲ್ ಟ್ವೆಂಟಿ ನೈನ್ತ್ ಬಂದಂತ report. Reliance Industries shares at inflection point, six reasons why F Y twenty six could be the year of big re-rating. April ಅಲ್ಲೇ ಈ ರೀತಿಯ ಆರ್ಟಿಕಲ್ ಕೂಡ ಪಬ್ಲಿಷ್ ಆಗಿತ್ತು ರೀ ರೇಟಿಂಗ್ ಗೆ ಸಂಬಂಧಪಟ್ಟಂತೆ. ಹಾಗೆ ಮೊನ್ನೆ ತಾನೆ ಇನ್ನೊಂದು ಬ್ರೋಕರೇಜ್ ಫರ್ಮ್ ಬಹುಶಃ ಕಂಪನಿಯ ಕ್ಯೂ ಒನ್ ರಿಸಲ್ಟ್ಸ್ ತುಂಬಾ ಚೆನ್ನಾಗಿರ್ಬೋದು ಅನ್ನುವಂತ ರಿಪೋರ್ಟ್ ಅನ್ನು ಪಬ್ಲಿಷ್ ಮಾಡಿತ್ತು. ಅದರ ಹಿಂದೆ ಕೂಡ ಹಲವು ಕಾರಣಗಳಿದ್ದು ನೋಡಬಹುದು. ಸಿಕ್ಸ್ ಟ್ರಿಗರ್ ಪಾಯಿಂಟ್ಸ್ ಅನ್ನ ಈ ಆರ್ಟಿಕಲ್ ಅಲ್ಲಿ ಮೆನ್ಷನ್ ಮಾಡ್ತಾರೆ. Telecom monetization moves, tariff heat rising. Tariff ಅಂದ್ರೆ ನೀವು ಯು ಎಸ್ ಟ್ಯಾರಿಫ್ ಕಡೆ ಹೋಗಬೇಡಿ, ಪ್ರೈಸ್ ಹೈಕ್ ಮಾಡಿತ್ತಲ್ಲ ಕಂಪನೀಸ್, ಮಂತ್ಲಿ ಪ್ಲಾನ್ ರೈಸ್ ಮಾಡಿತ್ತಲ್ಲ ಅದು ಇತ್ತೀಚೆಗೆ ಎಲ್ಲ ಮೊಬೈಲ್ ಕಂಪನೀಸ್ ಕೂಡ ಇದನ್ನ ಮಾಡಿದ್ದು ಆ ಡೆವಲಪ್ಮೆಂಟ್. ನಂತರ new energy, green dreams, real deliveries, oil to chemical, old engine, new fire, ಇಲ್ಲೂ ಕೂಡ ಗ್ರೋತ್ ನೋಡ್ಲಿಕ್ಕೆ ಸಿಗ್ತಾ ಇತ್ತು. ಇದನ್ನ ಕವರ್ ಮಾಡಿದ್ದು ಆಕ್ಚುಲಿ ಮೋರ್ಗನ್ ಸ್ಟ್ಯಾನ್ಲಿ ಅವರು. ಆಗ ರಿಟೇಲ್ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗೆ ವ್ಯಾಲ್ಯೂಯೇಷನ್ ರೂಮ್ ಟು ರನ್ ಇಲ್ಲಿ ನೋಡಬಹುದು. J P Morgan similarly bullish, R I L valuation imply twenty five percent holding, company discount for its major subsidiaries. ಈ ರೀತಿಯ ರಿಪೋರ್ಟ್ ಗಳನ್ನ ಕೊಟ್ಟಿದ್ರು. Value unlocking, big bang updates at A G M. A G M ಅಲ್ಲಿ ಇನ್ನು ಏನೆಲ್ಲ ಅನೌನ್ಸ್ಮೆಂಟ್ ಗಳನ್ನ ಮಾಡ್ತಾರೆ ಅದು ಮುಂದಿನ ನಡೆಯನ್ನ ನಿರ್ಧಾರ ಮಾಡುತ್ತೆ ರಿಲಯನ್ಸ್ ಇಂಡಸ್ಟ್ರೀಸ್ ಅಲ್ಲಿ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಈ ಕಂಪನಿ ಬರೀ ಒಂದು ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತದ್ದಲ್ಲ, ಒಂದು ಇಂಡಸ್ಟ್ರಿ ವೇರಿಯಸ್ ಬಿಸ್ನೆಸ್ ಸೆಗ್ಮೆಂಟ್ಸ್ ಅಲ್ಲಿ ಇದೆ. ನೋಡಬಹುದು, energy, oil and gas production, refining, marketing ಕೆಲಸವನ್ನ ಮಾಡುತ್ತೆ. ಪೆಟ್ರೋಕೆಮಿಕಲ್ಸ್ ಅಲ್ಲಿ textile, polymers, polyesters, retail, digital services, new energy and new materials, media, ಈ ಎಲ್ಲ ಬಿಸ್ನೆಸ್ ಸೆಗ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡುತ್ತೆ ಕಂಪನಿ. ಇನ್ನು ಜೆ ಎಫ್ ಎಸ್ ಅಂತೂ ಸಪರೇಟ್ ಕಂಪನಿ ಆಗಿದೆ, ಅದು ಕೂಡ ರಿಲಯನ್ಸ್ ಇಂಡಸ್ಟ್ರೀಸ್ ನ ಒಂದು ಆರ್ಮ್. ಜೊತೆಗೆ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಗೆ ಬಂದ್ರೆ ನೀವು ಇಲ್ಲಿ ನೋಡಬಹುದು, ಒಂಬತ್ತುವರೆ ಲಕ್ಷ ಕೋಟಿ ಬಿಸ್ನೆಸ್ ಮಾಡುವಂತ ಕಂಪನಿ ಒಂದು ವರ್ಷಕ್ಕೆ. ಹಾಗೆ ನೆಟ್ ಪ್ರಾಫಿಟ್ ನೋಡಬಹುದು, ಎಂಬತ್ತೊಂದು ಸಾವಿರ ಕೋಟಿ ಒಂದು ವರ್ಷದಲ್ಲಿ ಗಳಿಸುವಂತದ್ದು. ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಫಿಫ್ಟಿ ಪರ್ಸೆಂಟ್ ಪ್ರಮೋಟರ್ ಹೋಲ್ಡಿಂಗ್ ಇದೆ, F I S nineteen percent holding ಇಟ್ಟಿದ್ದಾರೆ, D S nineteen point three six percent holding ಇಟ್ಟಿದ್ದಾರೆ, ಪಬ್ಲಿಕ್ ಲೆವೆನ್ ಪರ್ಸೆಂಟ್ ಹೋಲ್ಡಿಂಗ್ ಇಟ್ಟಿದ್ದಾರೆ. Decent share holding pattern. Almost thirty eight percent ಗಿಂತ ಜಾಸ್ತಿ F I S D S ಹೊಂದಿದ್ದಾರೆ ಸ್ಟೇಕ್ ಅನ್ನು. ಫಿಫ್ಟಿ ಪರ್ಸೆಂಟ್ ಪ್ರಮೋಟರ್ಸ್ ಹತ್ರ ಇದೆ. ಡೀಸೆಂಟ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ರಿಪೋರ್ಟ್ ಚೆನ್ನಾಗಿದೆ ಅಂತ ಇನ್ವೆಸ್ಟ್ ಮಾಡೋದಲ್ಲ, ಕಂಪನಿಗಳನ್ನ ಸ್ಟಡಿ ಮಾಡಿ. ನಾನು ಇನ್ವೆಸ್ಟ್ ಮಾಡ್ಲಿ ಅಥವಾ ಮಾಡಿ ಅಂತ ಕವರ್ ಮಾಡೋದಿಲ್ಲ. ಈ ವಿಷಯಗಳನ್ನ ತಿಳ್ಕೊಳ್ಬೇಕು. ವಿಷಯಗಳನ್ನ ತಿಳ್ಕೊಂಡು ಆ ನಂತರ ನೀವು ಕಂಪನಿಯ ಬಗ್ಗೆ ಇನ್ನೊಂದಷ್ಟು ಹೊಸ ವಿಚಾರಗಳನ್ನ ತಿಳ್ಕೊಳಕ್ ಪ್ರಯತ್ನ ಪಟ್ರೆ ಆಗ ಹೆಚ್ಚು ಹೆಚ್ಚು ವಿಚಾರಗಳು ಗೊತ್ತಾಗುತ್ತೆ. ಆಗ ರಿಟರ್ನ್ಸ್ ಕೂಡ ಜಾಸ್ತಿ ಬರುವಂತ ಪಾಸಿಬಿಲಿಟೀಸ್ ಇರುತ್ತೆ. ಹಾಗಾಗಿ ಸ್ಟಡಿ ಮಾಡಿ, ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಸ್ಟಡಿ ಮಾಡಿದ ನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಜೊತೆಗೆ ಇದೊಂದು ಲಾರ್ಜ್ ಕಂಪನಿ, ಇಲ್ಲಿ ರಾಕೆಟ್ ತರ ರ್ಯಾಲಿ ಬರೋದಿಲ್ಲ, ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ ಅಲ್ಲಿ ಬಂದಂಗೆ. ಇದೇನಿದ್ರು ಆಮೆ ನಡಿಗೆ, ಆಮೆ ಸಾಗದಂಗೆ ಸಾಗುವಂತ ಕಂಪನಿಗಳು ಲಾರ್ಜ್ ಕಂಪನೀಸ್. ಆಮೆಯಲ್ಲಿ ಅಥವಾ ಆಮೆಯ ಮೇಲೆ ಇನ್ವೆಸ್ಟ್ ಮಾಡಿ ಮೊಲದ ವೇಗದಲ್ಲಿ ಹೋಗ್ಬೇಕು ಅಂದ್ರೆ ಆಗೋದಿಲ್ಲ. ಆಮೆ ಏನಿದ್ರು ಸ್ಲೋ ಅಂಡ್ ಸ್ಟಡಿಯಾಗಿ ಹೋಗೋದು. ಆ ಬಗ್ಗೆ ಕೂಡ ನಿಮ್ಗೆ ಅರಿವಿರಬೇಕು.
ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.